Hi friends, Kannada mom on duty ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಒಂದು ವೇಳೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ದೀಪಾವಳಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇದು ದೀಪಾವಳಿ ದಿನ. ಬೆಳಿಗ್ಗೆ ಬೆಳಿಗ್ಗೆ ಎಲ್ಲರೂ ಎಣ್ಣೆ ಸ್ನಾನ ಮಾಡ್ಕೊಂಡಾಗಿದೆ. ಸೊ ಇವಳಿಗೆ ಎಣ್ಣೆ ಎಲ್ಲ ಉದ್ದಿ ಸ್ನಾನ ಮಾಡಿಸಿ ಬಟ್ಟೆ ಹಾಕಿದ್ದೀನಿ. ಸಿಂಪಲ್ ಆಗಿರೋದೊಂದು ಫ್ರಾಕ್ ಹಾಕಿದ್ದೀನಿ. ಇದು ನ್ಯೂ ಫ್ರಾಕೆ. ಆ್ಯಕ್ಚುಲಿ ಒಂದು ಸ್ವಲ್ಪ ಫ್ರಾಕ್ ಇತ್ತು ಇವಳ್ದು, ಯಾವುದು ಯೂಸೇ ಮಾಡಿರಲಿಲ್ಲ. ಸೊ ಅದಕ್ಕೆ ಇವಳಿಗೇನು ಹೊಸ ಬಟ್ಟೆ ಎಲ್ಲ ತೊಗೊಳೋದಕ್ಕೆ ಹೋಗಲಿಲ್ಲ, ಎಲ್ಲ ನ್ಯೂ ಫ್ರಾಕ್ ಇತ್ತಲ್ವ, ಸೊ ಅದಕ್ಕೆ ಅದನ್ನೇ ಹಾಕ್ತಾಯಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ನಿನ್ನೆ ರಾತ್ರಿ ತೋರಿಸಿದ್ದೆ, ಅದೇನೋ ರೌಂಡ್ ಇರುತ್ತೆ, ಇಲ್ಲೆಲ್ಲ ಸ್ನಾನ ಮಾಡಿದ ತಕ್ಷಣ ಅದನ್ನು ಹೊಡಿತಾರೆ. ಸೊ ಅದೇ ಎಲ್ಲ ಮಾಡಿಬಿಟ್ಟು ಬೆಳಿಗ್ಗೆ ಎದ್ಬಿಟ್ಟು ಇಲ್ಲಿ ರಂಗೋಲಿ ಅಂದರೆ ನಿನ್ನೆ ಹಾಕಿದ್ದೆ, ಸೊ ಅದು ಹೋಗಲಿಲ್ಲ, ಅದು ಹಾಗೆ ಇದೆ ಚೆನ್ನಾಗಿ. ಸೊ ಅದಕ್ಕೆ ಮತ್ತೆ ರಂಗೋಲಿ ಎಲ್ಲ ಹಾಕೋದಕ್ಕೆ ಹೋಗಲಿಲ್ಲ. ಈ ಥರ ಕುಂಕುಮದಿಂದ ಇಲ್ಲಿ ಬಾಗಿಲಿಗೆಲ್ಲ ಹಾಕಿದ್ದೀನಿ. ಅದಾದಮೇಲೆ ಇಲ್ಲಿ ಲಕ್ಷ್ಮೀ ಪಾದ, ನಾನು ಪ್ರತಿ ವರ್ಷ ಇದನ್ನೆಲ್ಲ ಚೇಂಜ್ ಮಾಡ್ತೀನಿ ಲಕ್ಷ್ಮೀ ಪಾದ. ಆಮೇಲೆ ಇಲ್ಲಿ ನೋಡ್ಬೋದು ಕುಂಕುಮದಿಂದ ಸ್ವಸ್ತಿಕೆಲ್ಲ ಬಿಡಿಸಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನಾನೆಲ್ಲ ಫೆಸ್ಟಿವಲ್ ಟೈಮಲ್ಲೂ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಬಿಡಿಸ್ತೀನಿ ಪ್ರತಿ ವರ್ಷವೂ. ಸೊ ಈ ವರ್ಷ ಕೂಡ ಅದನ್ನೇ ಮಾಡಿದ್ದೀನಿ. ಲಕ್ಷ್ಮೀ ಪಾದ ಎಲ್ಲ ಹಳೆದೆಲ್ಲ ತೆಗೆದು ದೀಪಾವಳಿ ದಿನ ಎಲ್ಲ ಪ್ರತಿ ವರ್ಷವೂ ಹೊಸದು ತೆಗ್ತೀನಿ. ಇದು ಆ್ಯಕ್ಚುಲಿ ನಾನಿಲ್ಲಿ ಅಂಟಿಸ್ಬೇಕಿತ್ತು, ಬಟ್ ಅಂಟಿಸ್ಲಿಲ್ಲ. ಅದೆಲ್ಲ ಸ್ವಲ್ಪ ಮುದ್ದೆ ಥರ ಆಗೋಗಿತ್ತು, ಅಷ್ಟೊಂದು ಚೆನ್ನಾಗಿ ಕಾಣಿಸ್ಲಿಲ್ಲ, ಅದಕ್ಕೋಸ್ಕರನೇ. ಸೊ ಪೂಜೆ ಎಲ್ಲ ಮಾಡಿದ್ವಿ. ಬೆಳಿಗ್ಗೆ ಸಿಂಪಲ್ ಪೂಜೆ ಮಾಡಿದ್ದೆ ನಾನು. ಆ್ಯಕ್ಚುಲಿ ಸಂಜೆ ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ತೀನಿ. ಸೊ ಅದಕ್ಕೆ ಬೆಳಿಗ್ಗೆ ಏನು ಜಾಸ್ತಿ ಏನೆಲ್ಲ ಪೂಜೆ ಮಾಡಿರಲಿಲ್ಲ. ತೋರಣ ಎಲ್ಲ ಹಾಕಿದ್ದೆ, ಮತ್ತು ಸ್ವಲ್ಪ ಎಲ್ಲ ಕ್ಲೀನಿಂಗ್ ದೇವ್ರದ್ದೆಲ್ಲ ಮಾಡಿಬಿಟ್ಟು ಸಿಂಪಲಾಗಿ ಪೂಜೆ ಮಾಡಿದ್ದೆ. ಅದಾದಮೇಲೆ ಇವಾಗ ಅಡುಗೆ ಮಾಡಲಿಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ನಾವು ಹೊರಗಡೆ ಕೂಡ ಹೋಗಿದ್ವಿ, ಇನ್ನೂ ಸ್ವಲ್ಪ ಸಾಮಾನೆಲ್ಲ ತರಲಿಕ್ಕಿತ್ತು. ಸೊ ಅದಕ್ಕೋಸ್ಕರನೇ ಬೆಳಗ್ಗೆ ಎದ್ಬಿಟ್ಟು ಹೋಗಿದ್ವಿ. ಅದಾದಮೇಲೆ ಇವಾಗ ಅಡುಗೆ ಮಾಡಲಿಕ್ಕೆ ಬಂದಿದ್ದೀನಿ. ಬೇಳೆ ಸಾರಾಯಿತು, ಅನ್ನ ಆಯಿತು. ಇಲ್ಲಿ ಮಿಕ್ಸ್ ಪಲ್ಯ ಮಾಡೋದಕ್ಕೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ತೊಂಡೆಕಾಯಿ ಮತ್ತು ಆಲೂಗಡ್ಡೆ ಪಲ್ಯ ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಇಟ್ಟಿದ್ದೀನಿ. ಬಟ್ ಟೈಮ್ ತುಂಬ ಲೇಟಾಗೋಯ್ತು. ಆ್ಯಕ್ಚುಲಿ ಬೆಳಿಗ್ಗೆ ಹೊರಗಡೆ ಡಿಮಾರ್ಟ್ಗೆ ಕೂಡ ಹೋಗೋದಿತ್ತು, ಹಾಲೆಲ್ಲ ತೊಗೊಂಡು ಬರೋದಕ್ಕೆ. ಸ್ವಲ್ಪ ಸಾಮಾನು ಕೂಡ ಬೇಕಿತ್ತಲ್ವ. ಸೊ ಡಿಮಾರ್ಟ್ಗೆ ಹೋಗಿರೋದ್ರಿಂದ ಬರುವಾಗಲೇ ತುಂಬ ಲೇಟಾಗಿ ಹೋಯಿತು. ಸೊ ಅದಕ್ಕೆ ನನಗೆ ಒಂದೇ ಪಲ್ಯ ಮಾಡೋದಕ್ಕಾಯಿತು, ಇನ್ನೊಂದು ಪಲ್ಯ ಮಾಡೋಷ್ಟು ಟೈಮ್ ಸಿಗಲಿಲ್ಲ, ಅದಕ್ಕೆ ಸಾಕನ್ನಿಸ್ತು ಒಂದೇ ಪಲ್ಯ ಮಾಡಿದ್ದೆ. ಅನ್ನ ಬೇಳೆ ಸಾರು ಆಲ್ಮೋಸ್ಟ್ ಆಗೋಯ್ತು. ಫಸ್ಟ್ ಮಿಕ್ಸ್ ಏನು ಪಲ್ಯ ಇದೆ ನೋಡಿ, ಮಿಕ್ಸ್ ತರಕಾರಿ ಸ್ವಲ್ಪ ಬಟಾಣಿ ಎಲ್ಲ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದ್ರದ್ದು ನಾನು ಪಲ್ಯ ಮಾಡಿದ್ದೀನಿ. ಇದರ ನಂತರ ಹೆಸರು ಬೇಳೆ ಕೋಸಂಬರಿ ಮಾಡಿದ್ದೀನಿ, ಆಮೇಲೆ ಮಜ್ಜಿಗೆ ಮಾಡಿದ್ದೀನಿ. ಸೊ ಅಷ್ಟೇ ಸಾಕನ್ನಿಸ್ತು, ಅದಕ್ಕೆ ಇನ್ನೊಂದು ಪಲ್ಯ ಮಾಡೋದಕ್ಕೆ ಹೋಗಲಿಲ್ಲ. ಇವಳಿಗೆ ಬಿಸ್ಕೆಟ್ ಕೊಟ್ಟಿದ್ರೆ ಎಲ್ಲ ಬಟ್ಟೆ ಎಲ್ಲ ಬಿಸ್ಕೆಟ್ ಮಾಡಿಬಿಟ್ಟು ಬಾಯಲ್ಲೆಲ್ಲ ಬಿಸ್ಕೆಟ್ ಮಾಡಿದ್ದಾಳೆ. ಮತ್ತೆ ಅವಳಿಗೆ ಬಿಸ್ಕೆಟ್ ಬೇಕಂತೆ. ಅವಳಿಗೆ ಕ್ರೀಮ್ ಬಿಸ್ಕೆಟ್ ಅಂದರೆ ತುಂಬಾ ಇಷ್ಟ.
ಇದೆಲ್ಲ ಆದಮೇಲೆ ಊಟಕ್ಕೆ ಹಾಕಿದ್ದೀನಿ. ಇಲ್ಲಿ ನೋಡ್ಬೋದು ಹೆಸರು ಕಾಳಿನ ಹೆಸರು ಬೇಳೆ ಕೋಸಂಬರಿ ಮಾಡಿದ್ದೀನಿ, ತುಂಬ ಟೇಸ್ಟಿಯಾಗಿತ್ತು. ಆಮೇಲೆ ಮಿಕ್ಸ್ ಪಲ್ಯ, ಆಮೇಲೆ ಅನ್ನ, ರಸಮ್ ಮಾಡಿದ್ದೀನಿ, ಬೇಳೆ ಎಲ್ಲ ಹಾಕಿಬಿಟ್ಟು ರಸಮ್ ತುಂಬ ಚೆನ್ನಾಗಿತ್ತು. ಆಮೇಲೆ ಮಜ್ಜಿಗೆ, ಉಪ್ಪಿನಕಾಯಿ, ಸೊ ಇಷ್ಟೇ ಮಾಡಿದ್ದೀನಿ. ಸಿಂಪಲ್ ಆದ ಅಡುಗೆ, ಜಾಸ್ತಿ ಏನು ಮಾಡಿರಲಿಲ್ಲ, ಎರಡು ಪಲ್ಯ ಮಾಡೋದಕ್ಕಾಗಲಿಲ್ಲ. ಸೊ ಅದಕ್ಕೆ ಸಿಂಪಲ್ ಆಗಿರೋ ಅಡುಗೆನೇ ಮಾಡಿದ್ದೀನಿ, ಯಾರೇನು ಗೆಸ್ಟ್ ಬರೋರಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರನೇ. ಅದಾದಮೇಲೆ ಸ್ವೀಟ್ ಏನು ಮಾಡೋದಕ್ಕೆ ಹೋಗಲಿಲ್ಲ ನಾನು. ಮಗಳು ಮಲ್ಕೊಂಡ್ಬಿಟ್ಟಿದ್ದಾಳೆ ಮಧ್ಯಾಹ್ನ. ಸೊ ನಾನು ಮಲ್ಕೊಳೋಣ ಅಂತ ಅಂದ್ಕೊಂಡೆ, ಬಟ್ ಮಲ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಬಟ್ಟೆ ಎಲ್ಲ ಸ್ವಲ್ಪ ಒಣಗಿಸೋದಿತ್ತು, ಸೊ ಬಟ್ಟೆ ಒಣಗಿಸಿದ್ದೀನಿ. ಅದಾದಮೇಲೆ ನೀರು, ನಿಮಗೆಲ್ಲರಿಗೂ ಗೊತ್ತು ನಾವು ಬಿಸಿನೀರನ್ನೇ ಕುಡಿತೀವಿ, ಸೊ ಅದಕ್ಕೆ ನೀರನ್ನು ಬಾಯ್ಲ್ ಮಾಡಿ ಇಟ್ಟಿದ್ದೀನಿ. ನಾನು ಎಲ್ಲ ತಿಂಡಿನ ಮಾಡಿದ್ದೀನಿ ದೀಪಾವಳಿಗೆ, ಚಕ್ಕುಲಿ ಮಾಡಲಿಲ್ಲ. ಶಂಕರ್ಪಾಳಿ, ರವೆ ಲಡ್ಡು, ಬೇಸನ್ ಲಾಡು ಅದೆಲ್ಲ ಮಾಡಿದ್ದೀನಿ. ನೋಡ್ಬೋದು ಇಲ್ಲಿ ಮೂರು ಮೂರು ಥರದ ತಿಂಡಿ ಎಲ್ಲ ಮಾಡಿದ್ದೀನಿ, ಬಟ್ ಚಕ್ಕುಲಿ ಮಾಡಲಿಲ್ಲ. ಸೊ ಇವಾಗ ಚಕ್ಕುಲಿ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಉಳಿದಿರೋ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಫಿನಿಶ್ ಮಾಡ್ಕೊಳ್ತೀನಿ. ಇದು ಹಾಳಾಗಿತ್ತಲ್ವ, ನಾನು ಆವಾಗಲೇ ಹೇಳಿದೆ ಇದು ಹಾಕಬೇಕಂತ ಅಂದ್ಕೊಂಡೆ, ಬಟ್ ಹಾಕಲಿಲ್ಲ. ಬೆಳಿಗ್ಗೆ ಮತ್ತೆ ಹೊರಗಡೆ ಹೋದಾಗ ನನಗೆ ಇದು ಸಿಕ್ತಿದ್ದು ಸ್ವಲ್ಪ ಚೆನ್ನಾಗಿತ್ತು ಅನಿಸ್ತು. ಸೊ ಇದನ್ನೇ ಇವಾಗ ಅಂಟಿಸ್ತೀನಿ. ಬಟ್ ಸ್ವಲ್ಪ ಚಿಕ್ಕದಾಯಿತು. ಚಿಕ್ಕದಂತ ಹೇಳಿದರೆ ನಾವು ಪ್ರತಿ ವರ್ಷ ಈ ರೀತಿ ರೌಂಡ್ದು ದೊಡ್ಡದು ಹಾಕ್ತೀವ, ಸೊ ಅದ್ರ ಕಲೆ ಸ್ವಲ್ಪ ಹಾಗೆ ಕಾಣಿಸ್ತಾ ಇದೆ. ಬಟ್ ಪರವಾಗಿಲ್ಲ, ಇದು ಚೆನ್ನಾಗಿತ್ತು, ಹಾಗೇನಿಲ್ಲ. ಸೊ ಇದನ್ನು ನಾನಿವಾಗ ಅಂಟಿಸ್ಬಿಟ್ಟಿದ್ದೀನಿ. ಅವಳು ಮಲಗಿದ್ದಾಳೆ, ಎಲ್ಲ ಸೈಲೆಂಟಾಗಿಯೇ ಮಾಡಬೇಕು. ಇದಾದಮೇಲೆ ಗೋಡೆಗೆ ಒಂದು ಫ್ರೇಮ್ ಕೂಡ ಹಾಕೋದಿತ್ತು, ಸೊ ಅದನ್ನು ಕೂಡ ಮಾಡಿದ್ದೀನಿ. ಬಾತ್ರೂಮೆಲ್ಲ ಕ್ಲೀನ್ ಮಾಡಿದ್ದೀನಿ, ಸೊ ಅದೆಲ್ಲ ಮಾಡ್ತಾಯಿದ್ದೆ. ಅದೆಲ್ಲ ಆದಮೇಲೆ ಬೇಗ ಬೇಗ ಚಕ್ಕುಲಿ ಮಾಡಿದ್ದೀನಿ. ಸೊ ಅವಳು ಮಲಗಿ ಏಳೋದಕ್ಕಿಂತ ಮುಂಚೆ ನಾನು ಇಷ್ಟೊಂದು ಚಕ್ಕುಲಿ ಮಾಡಿದ್ದೀನಿ. ಸೊ ಅಲ್ಲಿ ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲನೂ ತುಂಬಾ ಚೆನ್ನಾಗಿ ಬಂದಿತ್ತು. ಚಕ್ಕುಲಿ ರೆಸಿಪಿ ಬೇಕಾದರೆ ನಾನು ಮೇಘ ಅಡುಗೆ ಚಾನಲಲ್ಲಿ ಹಾಕ್ತೀನಿ ಈ ರೆಸಿಪಿನ. ನಾನು ಪ್ರತಿ ವರ್ಷ ಮಾಡ್ತೀನಿ. ಕರಂಜಿ ಕೂಡ ಮಾಡ್ತೀನಿ. ಕರಂಜಿಗೆ ಕರ್ಜಿಕಾಯಿ ಅಂತ ಹೇಳ್ತಾರೆ, ಸೊ ಅದನ್ನು ಕೂಡ ಮಾಡ್ತೀನಿ. ಬಟ್ ಈ ವರ್ಷ ಅದು ಮಾಡಲಿಲ್ಲ. ತಿನ್ಬೇಕನ್ಸಿದ್ರೆ ದೀಪಾವಳಿ ಆದಮೇಲೆ ಮಾಡಿದರೂ ಆಯಿತು, ಹಾಗೇನಿಲ್ಲ. ಸೊ ಸದ್ಯಕ್ಕೆ ಇವಾಗ ರವೆ ಲಾಡು, ಬೇಸನ್ ಲಾಡು, ಕಡಲೆ ಹಿಟ್ಟಿನ ಉಂಡೆ ಮತ್ತು ಇಲ್ಲಿ ಚಕ್ಕುಲಿ ಇಷ್ಟನ್ನೆಲ್ಲ ಮಾಡಿದ್ದೀನಿ ಸದ್ಯಕ್ಕೆ. ಸೊ ಇನ್ನೂ ಬೇಕಾದರೂ ಬೇರೆ ಏನಾದರೂ ಮಾಡ್ತೀನಿ, ಟ್ರೈ ಮಾಡ್ತೀನಿ ಆದಷ್ಟು ಟೈಮ್ ಸಿಕ್ಕಿದರೆ. ಸೊ ಇದೆಲ್ಲ ಆದಮೇಲೆ ಇವಾಗ ಸಂಜೆ ಟೀ ಮಾಡಿ ಎಲ್ಲ ಆಯಿತು. ಸೊ ಅದಾದಮೇಲೆ ಸಂಜೆ ಪೂಜೆಗೆ ರೆಡಿ ಆದ್ವಿ. ಸೊ ನಾನು ಕೂಡ ಹೊಸ ಡ್ರೆಸ್ ಹಾಕ್ಕೊಂಡೆ. ಮಿಸ್ಟೇಕ್ ಏನಂದರೆ ನಾನು ಅಂದ್ಕೊಂಡೆ ಹೊಸ ಡ್ರೆಸ್ ಡೈರೆಕ್ಟಾಗಿ ಆಗುತ್ತೆ ಅಂತ, ಬಟ್ ಅದು ಸ್ವಲ್ಪ ಲೂಸ್ ಆಗೋಯಿತು. ಸ್ಟಿಚ್ ಮಾಡ್ಕೊಳ್ಬೇಕಿತ್ತು, ಬಟ್ ನಂಗೆ ಮರ್ತೋಯ್ತು ಸ್ಟಿಚ್ ಮಾಡೋದಕ್ಕೆ. ನಾನು ಅಂದ್ಕೊಂಡೆ ಆಗುತ್ತೆ ಅಂತ, ನಾನು ಫಸ್ಟ್ ಟ್ರೈನೇ ಮಾಡಿರಲಿಲ್ಲ. ಸೊ ಅವಳಿಗೆ ಕೂಡ ಹೊಸ ಫ್ರಾಕನ್ನು ಹಾಕಿದ್ದೀನಿ. ಅವಳ ಹತ್ರ ನಾನು ಆಲ್ರೆಡಿ ಹೇಳ್ದಾಗೆ ಒಂದು 3-4 ಫ್ರಾಕ್ ಹಾಗೆ ಇತ್ತು, ಸೊ ಅದನ್ನೇ ಹಾಕ್ಕೊಂಡಿದ್ದೀನಿ.
ಆಮೇಲೆ ಇದೆಲ್ಲ ಆದಮೇಲೆ ನೋಡ್ಬೋದು, ಇಲ್ಲಿ ರಂಗೋಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ರಂಗೋಲಿ ಇದು. ಇದು ಇವತ್ತಿನ ರಂಗೋಲಿ ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲರಿಗೂ ಖುಷಿ ಆಯಿತು. ಆ ಕಡೆ ಈ ಕಡೆ ಮನೆಯವರೆಲ್ಲ ಇರ್ತಾ ಇದ್ದಾರೆ ತುಂಬ ಚೆನ್ನಾಗಿ. ಅದು ನಾನು ಕ್ವಿಕ್ಕಾಗಿ ಒಂದು 15 ಮಿನಿಟ್ಸ್ ಒಳಗಡೆನೇ ಬಿಡ್ತೀನಿ. ಇವಳನ್ನ ಹೊರಗಡೆ ಬಿಟ್ಟಿದ್ರಿ, ಎಲ್ಲ ಅಳಸಿ ಹಾಕ್ತಾಳೆ ಇವಳು ರಂಗೋಲಿ. ಸೊ ಇವಳು ಕೇಳೋದೇ ಇಲ್ಲ, ಬಾಗಿಲು ತೆಗ್ದಿದ ತಕ್ಷಣ ಹೊರಗಡೆ ಓಡೋದಕ್ಕೆ ನೋಡ್ತಾಳೆ ರಂಗೋಲಿ ಎಲ್ಲ ಅಳಸಾಕೋದಕ್ಕೆ. ಅದು ರಂಗೋಲಿ ಎಲ್ಲ ಹಾಕಿದ ಮೇಲೆ ನಾನು ಪೂಜೆಗೆ ರೆಡಿ ಮಾಡಿದ್ದೆ. ಪೂಜೆ ನೋಡ್ಬೋದು, ಲಕ್ಷ್ಮೀ ಗಣಪತಿದು ಪೂಜೆ ಮಾಡ್ತೀನಿ ಪ್ರತಿ ವರ್ಷ. ಇದೇ ರೀತಿ ಮಣೆ ಮೇಲೆ ಇಟ್ಟು ಎಲ್ಲ ಮಾಡ್ತೀನಿ. ಇದರಲ್ಲಿ ನಾನು ಮಾಡಿರೋದೇನು ತಿಂಡಿ ಎಲ್ಲ ಇದೆ ನೋಡಿ, ಅಲ್ಲಿ ಇಟ್ಟಿದ್ದೀನಿ. ಅದಾದ ನಂತರ ಅವಲಕ್ಕಿ, ಆಮೇಲೆ ಬಾಳೆಹಣ್ಣು, ಆಮೇಲೆ ಅದು ಸಕ್ಕರೆದೇನೋ ರೌಂಡ್ ಟೈಪ್ ಬರುತ್ತೆ, ಅದು ಕೂಡ ಇಡ್ತಾರೆ ದೇವರಿಗೆ. ಅದಾದ ನಂತರ ತೀರ್ಥ ಮಾಡಿದ್ದೀನಿ ನಾನು, ಅದನ್ನು ಕೂಡ ಇಟ್ಟಿದ್ದೀನಿ. ಆಮೇಲೆ ದೇವರಿಗೆಲ್ಲ ಪೂಜೆ ಮಾಡ್ತಾಯಿದ್ದೀನಿ. ಲಕ್ಷ್ಮಿಗೆ ಕಮಲದ ಹೂವು ಅಂದರೆ ಪ್ರಿಯ, ಸೊ ಅದನ್ನು ಕೂಡ ನಾನು ಇಟ್ಟಿದ್ದೀನಿ. ಸೊ ಬೆಳಿಗ್ಗೆ ಆ್ಯಕ್ಚುಲಿ ಇದೆಲ್ಲ ತರೋದಕ್ಕೆ ಹೋಗಿದ್ದೆ, ಎಲೆ ಅಡಿಕೆ, ಕಮಲದ ಹೂವು ಮತ್ತು ಸ್ವಲ್ಪ ಈಗ ಸಂಜೆ ಪೂಜೆಗೆ ಹೂವೆಲ್ಲ ಬೇಕಿತ್ತಲ್ವ, ಸೊ ಅದಕ್ಕೆ ನಾನು ಹೋಗಿದ್ದೆ. ಸೊ ಇದೆಲ್ಲ ಆದಮೇಲೆ ದೇವರಿಗೆ ನಾವು ಪೂಜೆ ಮಾಡಿದ್ವಿ ಚೆನ್ನಾಗಿ. ಪ್ರತಿ ವರ್ಷ ಮಾಡ್ತೀನಿ ನಾನು ಇದೇ ರೀತಿ ಪೂಜೆ. ಇದ್ರ ಜೊತೆಗೆ ನಾವು ಗುಡಿಸೋದೇನಿದೆ ನೋಡಿ, ಅದನ್ನು ಕೂಡ ಇಡ್ತೀವಿ ಪ್ರತಿ ವರ್ಷ. ದೀಪಾವಳಿ ಟೈಮಲ್ಲಿ ಏನು ಗುಡಿಸ್ತೀವಿ ನೋಡಿ, ಅದನ್ನು ಕೂಡ ಇಟ್ಟು ನೀವು ಪೂಜೆ ಮಾಡಬೇಕು. ಯಾಕಂದರೆ ಅದು ಕೂಡ ಲಕ್ಷ್ಮಿ ಇದ್ದಂತೆ, ಮನೆಯಲ್ಲಿರೋ ಕಸ, ಮನೆಯಲ್ಲಿರೋ ದರಿದ್ರನೆಲ್ಲ ಹೊರಗೆ ಹಾಕುತ್ತೆ. ಸೊ ಅದು ಕೂಡ ದೇವರಿದ್ದಾಗೆ. ಸೊ ದೀಪಾವಳಿ ಟೈಮಲ್ಲಿ ಅದನ್ನು ಕೂಡ ಪೂಜೆ ಮಾಡಿಬಿಟ್ಟು ನಾವು ಅದಕ್ಕೆ ಕೂಡ ಅದರ ನೆಕ್ಸ್ಟ್ ಡೇದಿಂದ ಅದೇ ಗುಡಿಸೋದ್ರಿಂದ ನಾವು ಯೂಸ್ ಮಾಡ್ತೀವಿ, ಮತ್ತು ಹಳೆದನ್ನು ಎಸೆದು ಬಿಡ್ತೀವಿ. ಸೊ ಅದು ಪೂಜೆ ಎಲ್ಲ ಆದಮೇಲೆ ಫುಲ್ ಮನೆಗೆಲ್ಲ ನಾನು ದೀಪ ಹಾಕಿದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಮನೆಗೆಲ್ಲ ಫುಲ್ ದೀಪ ಹಾಕಿದ್ದೀನಿ ಸೇಫ್ಟಿಯಿಂದ, ಅಂದರೆ ಮಗಳು ಇಲ್ಲಿ ಟಚ್ ಮಾಡದೇ ಇರುವ ಹಾಗೆ ಆ ರೀತಿ ಸ್ವಲ್ಪ ಹೊರಗಡೆ ಎಲ್ಲ ಹಾಕಿದ್ದೀನಿ ನಾನು. ಮತ್ತು ಕಿಚನ್ಗೆ ಕೂಡ ಹಾಕಿದ್ದೀನಿ. ಬೆಡ್ರೂಮ್ಗೆ ಹಾಕೋದಕ್ಕೆ ಹೋಗಲಿಲ್ಲ, ಅಲ್ಲಿ ಜಾಗ ಇತ್ತು, ಬಟ್ ಒಳಗಡೆನೇ ಇಡಬೇಕಾಗಿತ್ತು. ಮತ್ತು ಇವಳು ಯಾವಾಗ ಕೂಡ ಹೋಗ್ಬೋದು, ಸೊ ಅದಕ್ಕೋಸ್ಕರನೇ. ಆಮೇಲೆ ಹೊರಗಡೆ ಈ ರೀತಿ ದೊಡ್ಡದು ದೀಪ ಹಾಕಿದ್ದೀನಿ ಎರಡು ಸೈಡಿಗೆ. ಅದಾದಮೇಲೆ ನಾನು ಇವಳನ್ನ ಹೊರಗಡೆ ಕರ್ಕೊಂಡು ಹೋಗಿದ್ದೆ ಪಟಾಕಿ ಹಾಕಬೇಕಂತ. ಬಟ್ ಇವಳ್ದು ನಾನು ಹೇಳೋದಕ್ಕೆ ಆಗ್ತಾಯಿಲ್ಲ, ಇವಳ ಎಕ್ಸ್ಪ್ರೆಷನ್ ನೋಡಿ ತುಂಬ ಅತ್ಲು ಇವಳು ತುಂಬ ಅತ್ಲು. ಮತ್ತೆ ನಾನು ಮೇಲ್ಗಡೆ ಮನೆಗೆ ಕರ್ಕೊಂಡು ಹೋದೆ. ಅದಾದಮೇಲೆ ಒಬ್ರು ಹೇಳಿದರು, ಆಂಟಿ ನೀವು ಸುಮ್ಮನೆ ಅಂದರೆ ಮೇಲ್ಗಡೆ ಕರ್ಕೊಂಡು ಹೋದರೆ ಅವಳು ಪ್ರತಿ ವರ್ಷ ಹೀಗೆ ಭಯ ಪಡ್ತಾಳೆ, ಸೊ ಅವ್ಳ ಭಯ ಹೋಗ್ಬೇಕಂದ್ರೆ ನೀವು ಮತ್ತೆ ಕೆಳಗಡೆ ಕರ್ಕೊಂಡು ಹೋಗಲಿ, ಅವಳು ಎಷ್ಟು ಅತ್ರೂ ಪರವಾಗಿಲ್ಲ, ಅವಳಿಗೆ ಪದೇ ಪದೇ ತೋರಿಸಿ ಅಂತ. ಸೊ ನಾನೇನು ಮಾಡಿದೆ, ಮತ್ತೆ ಅವಳನ್ನ ಕೆಳಗಡೆ ಕರ್ಕೊಂಡು ಹೋದೆ. ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಪಟಾಕಿ ಎಲ್ಲ ಹೊಡೆಸ್ತಾಯಿದ್ರು. ಸೊ ಅದಕ್ಕೆ ಅವಳನ್ನ ಜಸ್ಟ್ ಅಲ್ಲೇ ನಿಲ್ಲಿಸ್ಬಿಟ್ಟು ಅವಳಿಗೋಸ್ಕರ ನಾನು ಅದು ಮಳೆ, ಅದು ಚಕ್ರಿ ಅಂತೆಲ್ಲ ಬರುತ್ತಲ್ವ, ಅದೆಲ್ಲ ತಂದಿದ್ದೆ. ಸೊ ಅವಳನ್ನ ಅಲ್ಲೇ ನಿಲ್ಲಿಸ್ಬಿಟ್ಟು ನಾನೇ ಎಲ್ಲ ಹೊಡಿತಾಯಿದ್ದೆ. ನಾನೇ ಅಷ್ಟು ಪಟಾಕಿನ ಹೊಡೆದು ಫುಲ್ ಎಂಜಾಯ್ ಮಾಡಿದೆ. ಸೊ ಅದಾದ ನಂತರ ಅವಳಿಗೆ ಸ್ವಲ್ಪ ಧೈರ್ಯ ಬಂತೇನೋ, ಅಂದರೆ ಅಮ್ಮನೂ ಪಟಾಕಿ ಹೊಡಿತಾ ಇದ್ದಾಳೆ ಅನಿಸ್ತೇನೋ.
ಸೊ ಅದಾದ ನಂತರ ಅವಳು ನಾರ್ಮಲ್ ಆದರೂ. ರಿಯಲಿ ಫ್ರೆಂಡ್ಸ್, ನಿಮ್ಮ ಮಕ್ಕಳೇನಾದರೂ ಭಯ ಪಡ್ತಾಯಿದ್ರೆ ನೀವು ಅವ್ರಿಗೆ ಇನ್ನೂ ಭಯ ಪಡಿಸೋದಕ್ಕೆಲ್ಲ ಹೋಗಬೇಡಿ. ಅಂದರೆ ಒಳಗಡೆನೆ ಕೂರಿಸೋದು ಅದು ಯಾವುದು ಮಾಡಬೇಡಿ. ನಾನಿವತ್ತು ಕಲ್ತಿದ್ದಿದ್ದೆ. ಬೆಳಿಗ್ಗೆ ನಾನು ಇದನ್ನು ಕೂಡ ಹಚ್ಚಿದಾಗ ಅವಳು ತುಂಬಾ ಅತ್ಲು ಇದನ್ನು ನೋಡಿ. ಬಟ್ ಇವಾಗ ಅವಳೇ ನಾನು ಹಚ್ತೀನಿ ನಾನು ಹಚ್ತೀನಿ ಅಂತ ತುಂಬ ಎಕ್ಸೈಟೆಡ್ ಆಗಿದ್ಲು. ಇವಳು ಇವಾಗ ಪಟಾಕಿ ಸೌಂಡಿಗೂ ಏನು ಅಳೋದಿಲ್ಲ, ಏನೂ ಇಲ್ಲ. ಅವಳಿಗೆ ತುಂಬಾ ಖುಷಿ ಆಯಿತು. ಸೊ ನೆಕ್ಸ್ಟ್ ಡೇ ಕೂಡ ಮತ್ತೆ ಸ್ವಲ್ಪ ಪಟಾಕಿ ಎಲ್ಲ ತೊಗೊಂಡು ಅವಳ ಜೊತೆನೇ ಇನ್ನೂ ಆಟ ಆಡಿದೆ. ಇವತ್ತು ನಾನು ಅಂದ್ಕೊಂಡೆ ಅವಳು ಅಳ್ತಾನೆ ಇದ್ದಾಳಲ್ವ, ಸೊ ಅದಕ್ಕೆ ನಾನೇ ಫುಲ್ ಪಟಾಕಿನ ಹೊಡೆಸಿದೆ. ಪಟಾಕಿ ಅಂತ ಹೇಳಿದ್ರೆ ಯಾವುದು ದೊಡ್ಡ ದೊಡ್ಡದೆಲ್ಲ ತರಲಿಲ್ಲ, ಅದು ಮಳೆ ಥರದ್ದು ಬರುತ್ತೆ ಮತ್ತು ಚಕ್ರಿ ಅಂತ ಹೇಳ್ತಾರಲ್ವ ಅದು ಇದು ಅಷ್ಟೇ ತಂದಿದ್ದು, ಮತ್ತೆ ಯಾವುದಲ್ಲ. ಸೊ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗಿದೆ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.